ಕಾಮನ್ ಫ್ಯಾಕ್ಟ್ರಿನಲ್ಲಿ ಬೇಗ ದುಡ್ಡಾಗುತ್ತೆ. ನಾವು ಹೆಲ್ಪ್ ಮಾಡೋದು ಅಂದ್ರೇನು? ಆ ರಿಸ್ಕ್ ತಗೊಳಕ್ಕೆ ರೆಡಿ ಇರಬೇಕು ಹೆಲ್ಪ್ ಮಾಡ್ಲಿಕ್ಕೆ ಹೊರಟ್ರೆ. ಒಂದು ಲೆವೆಲಿಗೆ ಬೆಳೆದ ಮೇಲೆ ಅವರಿಗೆ ದುಡಿಮೆ, ದುಡ್ಡಿನ ಬೆಲೆ, ಜೀವನ ಈ ಮೂರನ್ನು ಹೇಳಿಕೊಡ್ಬೇಕು. ಈ ಆಧ್ಯಾತ್ಮದ ಪ್ರಶ್ನೆ ಎಲ್ಲ ಬಿಟ್ಟರೆ ಸಮಾಜದಲ್ಲಿರೋ ಈ ಎಲ್ಲ ಪ್ರಾಬ್ಲಮ್ಗಳು ಒಂದು ಸಿಲ್ಲಿ ರೀಸನ್ನಿಂದನೇ ಶುರುವಾಗಿರುತ್ತೆ. ಇನ್ನೊಬ್ಬರಿಗೆ ಸಹಾಯ ಮಾಡೋದು ಎಷ್ಟು ಒಳ್ಳೆಯದು, ಅದು ಕರ್ಮ ಪ್ರವೇಶವ. ಕರ್ಮ ಪ್ರವೇಶ ಹಂಡ್ರೆಡ್ ಪರ್ಸೆಂಟ್. ಯಾಕೆ ನಾವೊಬ್ಬ ಸಹಾಯ ಮಾಡ್ಬೇಕಾದ್ರೆ ಅವ್ನು ನೋಡಬೇಕು. ಒಂದು ಸಣ್ಣ ಎಕ್ಸಾಂಪಲ್ ತಗೋ, ಫಿನಾನ್ಷಿಯಲಿ ಪ್ರಾಬ್ಲಮ್ಮಿಗೆ ಬಂದ, ಫಸ್ಟ್ ಅವನು ಯಾಕೆ ಬಂದ ಅಂತ ನೋಡಬೇಕು. ಅವನಲ್ಲಿ ಸಣ್ಣ ಆಸೆ ಇದ್ದರೆ ಸಣ್ಣ ಮಿಸ್ಟೇಕ್ ಆಗಿ ಫಿನಾನ್ಷಿಯಲಿ ಸಣ್ಣ ಪ್ರಾಬ್ಲಮಲ್ಲಿ ಇರ್ತಾನೆ. ಈ ಹೆಣ್ಣು ಈಗ ಒಂದು ಎಕ್ಸಾಂಪಲ್ ಬೆಳಿಗ್ಗೆ ಟಿ ವಿಲಿ ಬರ್ತಾ ಇತ್ತು, ಹ್ಞೂ ಒಬ್ಬರು ಮೋಸ ಮಾಡಿದರು ಅಂತ. ಹೇಗೆ ಮೋಸ ಹೋದ್ಲು ಅವಳು? ಇವಳು ಐದು ಪರ್ಸೆಂಟಿಗೆ ಯಾರ ಹತ್ರನೂ ಇಸ್ಕೊಂಡು ಹತ್ತು ಪರ್ಸೆಂಟ್ ಅವಳು ಕೊಡ್ತಾಳೆ ಅಂತ ಇವಳು ಅವಳಿಗೆ ಕೊಟ್ಟಳು. ಕಾಮನ್ ಫ್ಯಾಕ್ಟ್ರಿನಲ್ಲಿ ಬೇಗ ದುಡ್ಡಾಗುತ್ತೆ ಅಂತ. ಕೊಟ್ಟವಳ ಹತ್ರ ದುಡ್ಡು ಆಲ್ರೆಡಿ ಇತ್ತು, ವಿಪರೀತ ಏನಕ್ಕೆ ಹೋಗಿದ್ದು? ಕೊಟ್ಟವಳಿಗೆ ಐದಾರು ಕೋಟಿ ಐವತ್ತರವತ್ತು ಲಕ್ಷ ಬಾಡಿಗೆ ಬರ್ತಿತ್ತು, ಸುಮ್ಮನೆ ಇರ್ಬೋದಿತ್ತಲ್ಲ, ದೇವ್ರು ಕೊಟ್ಟಿದ್ರಲ್ಲಿ ತೃಪ್ತಿ ನೋಡ್ಕೊಂಡು. ಹ್ಞೂ ಹೆಣ್ಣಲ್ಲಿ ದುರಾಸೆ ಬಂದರೆ ಜಾಸ್ತಿ ಏನಾಗುತ್ತೆ, ಜಾಸ್ತಿ ಹೆಣ್ಣಿಗೆ ಹಣ ಮಾಡೋದು, ಚಿಟ್ ಫಂಡಲ್ಲೆಲ್ಲ ಜಾಸ್ತಿ ದುಡ್ಡು ಕೊಳ್ಳೋದು ಹೆಂಗಸರೇ. ಹೆಂಗಸರಲ್ಲೊಂದು ಕನ್ಸ್ಟ್ರಕ್ಟಿವ್ ವೇ ಆಫ್ ಥಿಂಕಿಂಗ್ ಇಲ್ಲ ಅಂದರೆ ಇದೆಲ್ಲ ಆಗ್ತದೆ. ಚಿನ್ನ ತೊಗೊಳ್ಬೇಕು, ಅದಕ್ಕೆ ದುಡ್ಡಾಗಬೇಕು, ಮಕ್ಕಳಿಗೆ ದುಡ್ಡು ಮಾಡಿಡಬೇಕು, ನನ್ನ ಹೆಸರಲ್ಲಿ ದುಡ್ಡು ಇರಬೇಕು. ಈ ಹುಚ್ಚಾಟಕ್ಕೆ ಹೋಗಿ ಸಿಟಿಗಳಲ್ಲಿ ಚಿಟ್ ಫಂಡಲ್ಲಿ ಚೀಟಿ ಇಲ್ಲ, ಚಿಪ್ಸು ಇಲ್ಲ. ನಾವು ಕೇಳಿದ ಅಗತ್ಯ ಇಲ್ಲ ವ್ಯವಹಾರ ಮಾಡ್ಲಿಕ್ಕೆ ಹೋಗೋದು ಯಾಕೆ ಅಲ್ವಾ? ನಾವು ಹೆಲ್ಪ್ ಮಾಡೋದು ಅಂದ್ರೇನು? ಆ ರಿಸ್ಕ್ ತಗೊಳಕ್ಕೆ ರೆಡಿ ಇರಬೇಕು ಹೆಲ್ಪ್ ಮಾಡ್ಲಿಕ್ಕೆ ಹೊರಟ್ರೆ. ಆ ರಿಸ್ಕನ್ನು ತಗೊಂಡು ಪಕ್ಕದ ಯಾರಿಗೋ ಅವರಿಗೆ ಸಾಲ ಕೊಡಿಸಿ ಅವನು ಕಟ್ಟದೆ ಆ ಸೊಸೈಟಿ ನಾವು ಮುಳುಗಿಸ್ದಾಗಲ್ಲ. ಇವರು ಆಲ್ರೆಡಿ ಒಂದು ಸೊಸೈಟಿ ಮುಳುಗಿಸಿ ಇಲ್ಲಿ ಸಾಲ ತೊಗೊಂಡು. This is the common sense. ನಾವೇನು ದೊಡ್ಡ ಕೆಲಸ ಮಾಡ್ತಿದ್ದೀವಿ ಅನ್ನೋದು ಅಲ್ಲ, ದೊಡ್ಡ ರಿಸ್ಕನ್ನು ಮೈ ಮೇಲೆ ಎಳ್ಕೊಳ್ತಿದ್ದೀವಿ. ನಾನು ಯಾವಾಗಲೂ ಹೇಳ್ತೀನಿ, ಇನ್ನೊಬ್ರಿಗೆ ದುಡ್ಡು ಕೊಡೋ ಬದಲು ಅವ್ರಿಗೆ ದುಡಿಲಿಕ್ಕೆ ಹೇಳ್ಕೊಡಿ. ನಮ್ಮ ಹಳ್ಳೀಲಿ ಎಷ್ಟೋ ಜನಕ್ಕೆ ಹಸು ಕೊಡಿಸಿದ್ದದಕ್ಕೆ ಹೆಂಗಸರಿಗೆ ದುಡ್ಡು ಕೊಡ್ಬೋದಿತ್ತಲ್ಲ. ನೀನು ದುಡಿ, ಹಸು ಇಟ್ಕೊಂಡು ಆ ಹಸು ಹಾ ಸಾಕು, ಶ್ರಮ ಪಡು, ಆ ಹಸುವಿನ ಹಾಲು ಮಾರು, ವ್ಯವಸ್ಥೆ ಆಗುತ್ತೆ. ಹಸು ಫ್ರೀ ಕೊಡಿಸಿದೆ, ದುಡ್ಡು ಇಸ್ಕೊಳ್ಳಿ. ಹಸು ಸಾಲ ಮಾಡಿ ಮಾಡಿದರೆ ಅವ್ರು ಮತ್ತೆ ಸಾಲಕ್ಕೆ ಬೀಳ್ತಾರೆ. ಮನೆ ಹತ್ರ ಹುಲ್ಲು ಬೆಳೆಸು, ಶ್ರಮ ಪಡು, ನೋಡಿ ಎರಡನೇ ಶ್ರಮ ಅಲ್ಲಿ, ಅದನ್ನು ಸಾಕು, ಸೇವೆ ಮಾಡು. ಗೋವಲ್ಲೆಲ್ಲ ದೇವತೆಗಳಿರ್ತಾರೆ, ಮಹಾ ಮಹಾಪಾತಕಗಳು ನಾಶ ಆಗುತ್ತೆ ಹಸುವಿನ ಸೇವೆ ಮಾಡಿದರೆ, ಮಾಡೋದನ್ನು. ನಾಲ್ಕನೇದು, ಅವಾಗ ಅವರಿಗೆ ಅದರ ಶ್ರಮ ಗೊತ್ತಾಗ್ತದೆ. ಈ ಶ್ರಮವೇ ಗೊತ್ತಿಲ್ಲದೆ ದುಡ್ಡು ತಗೊಂಡಾಗ ಏನಾಗುತ್ತೆ, ಅವನಿಗೆ ಅದರ ಬೆಲೆ ಗೊತ್ತಿರಲ್ಲ. ಇವತ್ತು ಇವ್ರು ಕೊಡ್ತಾರೆ, ಇನ್ಯಾರು ನಾಳೆ ಕೊಡ್ತಾನೆ ಅನ್ನೋ ಫೀಲಿಂಗಲ್ಲಿ ಇರ್ತಾನೆ.
ಅಲ್ವಾ? ನಾವೇ ಅವರನ್ನು ಹಾದಿ ತಪ್ಪಿಸ್ತಾ. ಇದನ್ನು ಗಾಂಧೀಜಿ ವಿರೋಧ ಮಾಡ್ತಿದ್ರು. ಒಬ್ರಿಗೆ ಹಣ ಕೊಡೋದಲ್ಲ, ಅವನಿಗೆ ದುಡಿಯೋದು ಹೇಳಿಕೊಡು, ಅವನನ್ನು ಸ್ವಾಭಿಮಾನಿ ಮಾಡು, ನಿನ್ನ ಮೇಲೆ ಡಿಪೆಂಡೆಂಟ್ ಮಾಡಬೇಡ. ನಾನು ಪ್ರತಿ ತಂದೆ ತಾಯಿಗೆ ಹೇಳೋದು, ಮಕ್ಕಳಿಗೆ ಪ್ರಾಪರ್ಟಿ ಮಾಡಬೇಡಿ, ನಿಮ್ಮ ಮೇಲೆ ಡಿಪೆಂಡ್ ಆಗ್ತಾರೆ, ನಿಮ್ಮ ಅವರ ಕಾನ್ಸಂಟ್ರೇಷನ್ ನಿಮ್ಮ ಮೇಲೆ ಇರಲ್ಲ, ನಿಮ್ಮ ಆಸ್ತಿ ಮೇಲೆ ಇರುತ್ತೆ, ಅದು ನಿಮಗೂ ಗೊತ್ತು. ಹ್ಞೂ ಅವರನ್ನು ಎಥಿಕ್ಸ್ ಕಡೆಗೆ ದಬ್ಬಿ. ಖಾಲಿ ಆಗದ ಪ್ರಾಪರ್ಟಿ ಯಾವುದು? ಎಥಿಕ್ಸ್, ನಾಲೆಡ್ಜ್, ಅದನ್ನೆಲ್ಲ ಮಕ್ಕಳಿಗೆ ತುಂಬಬೇಕು. ನಾವು ಅದನ್ನೇ ತುಂಬದೆ ಅವನಿಗೆ ಚಿನ್ನದ A T M card, PAN ಕಾರ್ಡೆಲ್ಲ ಕೊಡಿಸಿದ್ರೆ ಆ ಹುಡುಗ ಹಾಳಾಗದೆ ಏನಾಗ್ತಾನೆ? ಮತ್ತು ದೇವರನ್ನು ದೂರುವುದು ಯಾಕೆ? ರಾಹು ದೋಷ, ಶನಿ ದೋಷ, ಯಾರ ದೋಷ ಇಲ್ಲ, ತಂದೆ ತಾಯಿಗಳ ದೋಷ. ಅದನ್ನು ಒಪ್ಪಿಬೇಡಿ, ಇದು ತಂದೆ ತಾಯಿಗಳ ದೋಷ. ಎಷ್ಟೋ ಜನ ಹಾದಿ ತಪ್ಪಿದ್ದಾರೆ ಅಂದರೆ ಅವರ ಅಪ್ಪ ಅಮ್ಮ ಕಲಿಸಿದ ಜೀವನದ ಪರಿಸ್ಥಿತಿ ಅದು. ಸುಮ್ಮನೆ ನವಗ್ರಹಗಳಿಗೆ ಬೈಯೋದು, ಕುಕ್ಕೆಲಿರೋ ಸುಬ್ರಹ್ಮಣ್ಯಂಗೆ ಬೈಯೋದು, ಆ ತಿರುನಲ್ಲೂರಲ್ಲಿರೋ ಶನೀಶ್ವರನಿಗೆ ಬೈಯೋದು, ಅವನದು ಕುದೃಷ್ಟಿ ಇತ್ತು ಅಂತ. ಅವನು ಎಂತ ಮಾಡಿದ್ದಾನೆ ಶನೀಶ್ವರ? ರಾಹುಕೇತು ಏನು ಮಾಡ್ತಾರೆ? ಅವ್ರವ್ರ ಪ್ಲಾನೆಟ್ ಅವರವ್ರ ಕೆಲಸ ಮಾಡ್ತಾ ಇದ್ದಾರೆ. ನಾವು ಪ್ಲ್ಯಾನ್ ಇಲ್ಲದೆ ಮಕ್ಕಳನ್ನು ಬೆಳೆಸಿ ಪ್ಲ್ಯಾನೆಟನ್ನು ಬೈದರೆ, the fault is in your planning, not in planet, movement of planet ಅಲ್ವಾ? ಈಗ ನಾನೆಲ್ಲ ಕೇಳೋದು, ಏನು ಮಗ ಅವನಿಗೆ ಸ್ವಲ್ಪ ಕುಜ ಸಂಧಿ ಅಂತ, ಹಂಗಂಗೆ ಅವ್ನು ಹಿಂಗೆ ಆಡ್ತಾ ಇರೋದು. ಯಾವ ಕುಜ ಸಂಧಿ ಅಲ್ಲ, ಯಾವುದೋ ಹೋಗಿ ರಮ್ಮಿಯೋ ಆಡಿಬಿಟ್ಟು ಡಮ್ಮಿ ಆಗಿರ್ತಾನೆ ಮಗ. ಅದನ್ನು ಒಪ್ಪಿಕೊಳ್ಳಲ್ಲ ತಾಯಿಯಂದರು. ಅದನ್ನೇ ಆ ಮಕ್ಕಳ ಎದುರುಗಡೆ ಹೇಳೋದು, ಅವ್ರು ಮತ್ತೆ ತಪ್ತಾರೆ. ಹೇಗಿದ್ರೆ ನಮ್ಮಮ್ಮ ಕುಜನ ಮೇಲೆ ಹಾಕ್ತಾರೆ, ನಂಗೇನು ತಲೆ ಬಿಸಿ ಅಂತ. ಮಗ ಫೇಲ್ ಆಗಲಿಕ್ಕೆ ರಾಹು ಕುಜ ಇದೆಲ್ಲ ಕಾರಣ ಅಲ್ಲ. ಮಗ ಫೇಲ್ ಆಗಲಿಕ್ಕೆ mobile, video game, love story ಇದೆಲ್ಲ ಕಾರಣ. ಅದನ್ನು ಒಪ್ಕೊಳ್ಬೇಕು ಫಸ್ಟ್. ಮಗನೂ ಒಪ್ಕೊಳ್ಬೇಕು, ಅಪ್ಪ ಅಮ್ಮನೂ ಒಪ್ಬೇಕು. ನಾನು ನನ್ನ ಮಕ್ಕಳಿಗೆ ಲಕ್ಸುರಿಯನ್ನು ಕೊಟ್ಟೆ, ಆದರೆ ನನ್ನ ಮಕ್ಕಳಿಗೆ ಸರಿಯಾದ ಫ್ಯಾಕ್ಟಲ್ಲಿ ಬದುಕೋದು ಹೇಳಿಕೊಡ್ಲಿಲ್ಲ. This is the default. ಒಂದಿಷ್ಟು ಮಕ್ಕಳು ಕಲೀತಾರೆ, ಕಂಫರ್ಟ್ ಝೋನಲ್ಲಿ ಇದ್ದವನು ಯಾಕೆ ಕಲೀತಾನೆ ಅಲ್ವಾ? ನೀವು ಒಳ್ಳೆ ಪ್ರಾಪರ್ಟಿ ಮಾಡಿ ದಿನ ಬೆಳಿಗ್ಗೆ ಅವನಿಗೆ ಐದು ಕೆಲಸದವ್ರು ಇಟ್ಟರೆ ಅವ್ನು ತಪಸ್ಸು ಮಾಡಲ್ಲ, ಪುಸ್ತಕನೂ ಓದಲ್ಲ, ಏನಾಗತ್ತಿದೆ ಅಪ್ಪ ಮಾಡಿದ್ದೆ ಸುಮಾರು ಉಂಟಲ್ಲ, ಇನ್ನು ನಾನೊಂದು ಅಂಟು ಕಡಿಯೋದು ಯಾಕೆ, ನಾನು ಎಂಜಾಯ್ ಮಾಡ್ತೀನಿ ಅಂತಾನೆ. ಸರಿ ಇದೆ ಅವನ ರೂಲ್. ಅದಕ್ಕೆ ನಾನು ಹೇಳಿದೆ, ಫಸ್ಟು ಅಪ್ಪ ಅಮ್ಮ ಮಕ್ಕಳಿಗೆ ಒಂದು ಲೆವೆಲಿಗೆ ಬೆಳೆದ ಮೇಲೆ ಅವರಿಗೆ ದುಡಿಮೆ, ದುಡ್ಡಿನ ಬೆಲೆ, ಜೀವನ ಈ ಮೂರನ್ನು ಹೇಳಿಕೊಡಿ. ಅವ್ರು ಹೇಳ್ದಂಗೆ ಕುಣಿಯೋದಲ್ಲ ನಿಮ್ಮ ಲೆಕ್ಕ, ಅವ್ರು ಹೇಳ್ದಂಗೆ ಕುಣಿಯೋದೆಲ್ಲ ಪ್ರೀತಿಯಿಂದ. ನಾವು ಹೇಳೋದು ಪಿತೃದೋಷ ಮಾತೃದೋಷ ಅಲ್ಲ, ಇದು ಮನೇಲಿ ಅಪ್ಪ ಅಮ್ಮ ಬೆಳೆಸಿದ ದೋಷ ಅಂತ. ಇದನ್ನು ಫಸ್ಟು ತಂದೆ ತಾಯಿ ಒಪ್ಕೊಳ್ಬೇಕು. ಒಬ್ಬ ಮಗ ಕೊ ಹೊಡೆದು ಬಂದರೆ ಅವನನ್ನು ತೆಗೆದು ಬೇಲ್ ಕೊಟ್ಟು ಬಿಡಿಸೋದಲ್ಲ, ಕಪಾಲಿ ಬಾರಿಸಿ ಮನೆಯಿಂದ ಹೊರಗೆ ಹಾಕ್ಬೇಕು. ಅವಳು ನಿಜವಾದ ಅಮ್ಮ.
ಹ್ಞೂ ಅನಾಚಾರ ಮಾಡಿದಾಗ ತನ್ನ ಮಕ್ಕಳನ್ನು ಯಾರು ಪ್ರೋತ್ಸಾಹ ಮಾಡ್ತಾರೋ ಅವರು ಸಮಾಜಕ್ಕೂ ಕಂಟಕ, ಅವರ ಅಪ್ಪ ಅಮ್ಮ ಮನೆಗೂ ಕಂಟಕ. ಹೆಂಡ್ತಿನ ಹೊಡೆದು ಬಂದಾಗ ಇದು ಸಂಸಾರದಲ್ಲಿ ಕಾಮನ್ ಅಲ್ವಾ ಅನ್ನೋವಳು ತಾಯಿಯೇ ಅಲ್ಲ, ಅವಳೊಂದು ಹೆಣ್ಣ ಅನ್ನೋದು ದಾನವ. ಹ್ಞೂ ಇವಳಿಗೆ ಹೊಡೆದ್ರೆ ಹೊಡೆತ, ಸೊಸೆಗೆ ಹೊಡೆದ್ರೆ ಹೊಡೆತಲ್ಲ, ಯಾವ ನ್ಯಾಯ? ಅವಳು ಯಾರ್ದೋ ಮನೆ ಹೆಣ್ಣು ಅಂತ. ಹಾಗಾದ್ರೆ ನಾವು ಮದುವೆ ಆಗ್ತಾ ಡೈಲಾಗ್ ಹೊಡೆಯೋದೇನಕ್ಕೆ, ನೀನು ಇವತ್ತಿಂದ ನನಗೆ ಮಗಳು ಇದ್ದ ಹಾಗೆ, ಸರಿ ಇದು ಇದ್ದ ಹಾಗೆ ಅಲ್ಲ ಅಷ್ಟೆ, ಅದರ ಅರ್ಥ ಏನ ಅಲ್ಲ ಅಂತ. ಹಾಂ ಅಲ್ಲ ಅಂತ. ಹಾಗೆ ಇಲ್ಲ ಮನೇಲೆಲ್ಲ ಗಲಾಟೆ ಆಗ್ತೀವಿ ನೋಡಿ. ನಿಮ್ಮ ಹೀಗೆ ನಾನು ನೋಡಿದ ಹಾಗೆ ಈ ಆಧ್ಯಾತ್ಮದ ಪ್ರಶ್ನೆ ಎಲ್ಲ ಬಿಟ್ಟರೆ ಸಮಾಜದಲ್ಲಿರೋ ಈ ಎಲ್ಲ ಪ್ರಾಬ್ಲಮ್ಗಳು ಒಂದು ಸಿಲ್ಲಿ ರೀಸನ್ನಿಂದನೇ ಶುರುವಾಗಿರುತ್ತೆ. ಆದರೆ ಅದು ಡೆಲ್ಲಿ ಮಟ್ಟಕ್ಕೆ ಬೆಳೆಸಿರ್ತೀರಿ. ಬೆಳೆಸಿದ್ಯಾ ಅದು ಮನೇಲಿರೋ ಅನಾ ಕ್ಯಾರೆಕ್ಟರ್ಗಳು. ಹಾಂ, ಅತ್ತೆ ಆದವಳು ಇಡೀ ಬೀದಿ ಹೇಳ್ಕೊಂಬರ್ತಾಳೆ, ಸೊಸೆ ಸೋಷಿಯಲ್ ಮೀಡಿಯಾಕ್ಕೆ ಹಾಕ್ತಾಳೆ. ಎಸ್ ಅಂದರೆ ಸೊಸೆ ಇಲ್ಲ, ಸೋಷಿಯಲ್ ಮೀಡಿಯಾಕ್ಕೆ ಹಾಕ್ತಾಳೆ. ಅತ್ತೆ ಆದವಳು ಒಂದು ರೇಂಜಲ್ಲಿ ಇರ್ತಾಳೆ, ಅವಳು ಆ ಬೀದಿ ಎಲ್ಲ ತುಂಬಿಸ್ತಾಳೆ. ಆ ಆ ಮನೆ ಯಜಮಾನ ಆ ಸೊಸೆ ಗಂಡ ಆದವನು ಎಣ್ಣೆ ಹೊಡಿತಾ ಇಡೀ ಪಬ್ಬಲ್ಲೆಲ್ಲ ಹೇಳ್ಕೊ ಬರ್ತಾಳೆ, ನನ್ನ ಪರಿಸ್ಥಿತಿ ಹಿಂಗಾಗಿದೆ. ಮರ್ಯಾದೆ ತೆಗೆದಿದ್ದು ಶನೀಶ್ವರನ ಇವ್ರು ಇವರೇನೆ, ಇವ್ರು ಇವರೇ ತಕ್ಕಂಡು. ಇನ್ನೂ ಸ್ವಲ್ಪ ಜೋಶಲ್ಲಿದ್ದರೆ ಬದುಕು ಜಟಕ ಬಂಡಿ ಅಲ್ಲಿಗೆ ಬಂದಾಯಿತು. ಸಣ್ಣ ಇತ್ತು ಬಿರುಕು, ಅದನ್ನು ದೊಡ್ಡ ಮಾಡಿ ಭೂಕಂಪನೆ ಮಾಡಿ ಮಾ ತಗೊಂಡೋಗಿ ಆಯಿತು ಅಲ್ವಾ. ಯಾವುದೇ ಪ್ರೋಗ್ರಾಮ್ ಮಾಡೋರಿಗೂ ನಾನು ನೋಡಿದ ಹಾಗೆ ಪ್ರೋಗ್ರೆಸ್ಗಿಂತನೂ ನನಗೆ ಅನಿಸೋದು ಟಿ ಆರ್ ಪಿ ಮುಖ್ಯ ಆಗಿರುತ್ತೆ ಅಲ್ವಾ. ನಮ್ಮ ಜನ ಖುಷಿ ಅಲ್ಲ ನೋಡಿ, ನಮ್ಮ ಒಂದು ಸಣ್ಣ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಒಳ್ಳೆಯದು ಗ ಅತ್ತೆ ಸೊಸೆ ಚೆನ್ನಾಗಿ ಖುಷೀಲಿ ಊಟ ಮಾಡಿದ ವೀಡಿಯೋ ಹಾಕಿ ಲೈಕ್ಸ್ ನೋಡಿ. ನಮ್ಮ ಮೆಂಟಾಲಿಟಿ ಏನು ಹೇಳ್ತೀನಿ ಈಗಿನ, ಒಂದು ಐವತ್ತು ನೂರು ಜನ ನೋಡ್ಬೋದು. ಇಬ್ಬರು ಅತ್ತೆ ಸೊಸೆ ಹಿಡಿ ಹಿಡ್ಕೊಂಡು ತಲೆ ತಲೆಗೆ ಹೊಡ್ಕೊಂಡು ವೀಡಿಯೋ ಬಿಡಿ, ವಿತಿನ್ ಒನ್ ಅವರಲ್ಲಿ ಎಷ್ಟೋ ಸಾವಿರ ದಾಟಿರುತ್ತೆ. ಅದರ ಅರ್ಥ ಏನು? ನಮ್ಮ ಮೆಂಟಾಲಿಟಿ ಈ ನೆಗೆಟಿವ್ಗಳನ್ನು ಇಷ್ಟಪಡೋ ಮೆಂಟ್ಯಾಲಿಟಿ ಆಗಿದೆ. ಈ ಕೊರೋನಾಕ್ಕೇನೋ ಮಾಸ್ಕ್ ಹಾಕಿ ಸರಿ ಮಾಡ್ತೀರಿ, ಥಾಟ್ಸ್ ಕೊರೋನಾ ಶುರುವಾಗಿದೆಯಲ್ಲ ಅದಕ್ಕೆ ಎಂತ ಮಾಡ್ತೀರಿ? ಅದಕ್ಕೆ ಹೇಳೋದು ಸತ್ಸಂಗ ಅವಶ್ಯಕತೆ ಇರೋದು ಅಲ್ಲಿ. ಸಂಸ್ಕಾರ ನಮ್ಮಲ್ಲಿಲ್ಲ, ಅದರ ಪ್ರಾಬ್ಲಮ್ಮೇ ಇದು. ಹ್ಞೂ ಆ ಸಂಸ್ಕಾರವನ್ನು ಮಾಡಿಕೊಡ್ತಾ ಇದ್ದಿದ್ದು ಸರ್ಕಾರ ಅಲ್ಲ, ಗುರುಮಠಗಳು, ಧರ್ಮಗುರುಗಳು ಕೊಟ್ಟಿದ್ದು ಇಷ್ಟು ದಿನ ಸಂಸ್ಕಾರನ. ಈಗ ಹಾಳಾಗ್ತಿರೋದು ಒಂದಿಷ್ಟು ಧರ್ಮಗುರುಗಳಿಂದಲೇ ಅಲ್ವಾ. ಯಾವುದೋ ಒಬ್ಬ ಧರ್ಮಗುರುವಿಗೆ ರಾಜಕೀಯದ ಆಸೆ ಬಂದರೆ ಧರ್ಮ ಹೋಯ್ತಲ್ಲ.
ಹ್ಮ್ ಸಿಂಪಲ್ ಲಾಜಿಕ್. ಯಾವುದೋ ಒಬ್ಬ ಧರ್ಮಗುರುವಿಗೆ ಹಣ ಮಾಡುವ ಆಸೆ ಬಂದರೆ, ಅಥವಾ ನಾನು ಎಲ್ಲ ಗುರುಗಳಕ್ಕಿಂತ ಫೇಮಸ್ ಆಗಬೇಕು ಅಂತ ಬಂದರೆ ಎಥಿಕ್ಸ್ ಹೋಯ್ತು. ಆವಾಗ ಒಂದು ಇಡೀ ಸಂಘವೇ ಹಾಳಾಗ್ತದೆ. ಅವ್ರ ಹಿಂದೆ ಒಂದು ಫಾಲೋವರ್ ಟೀಮ್ ಇರ್ತದಲ್ಲ, ನಮ್ಮ ಜಾತಿ ಗುರುಗಳು ಅವ್ರು ಹೇಳಿದ್ದಾರೆ. ಹ್ಮ್ ಆದಷ್ಟು ಧರ್ಮಗುರುಗಳು ಜಾತಿಯ ಬೀಜ ಬಿತ್ತೋಕ್ಕಿಂತ ನೀತಿಯ ಬೀಜ ಬಿತ್ತೋದು ಸೇಫ್ ಸೊಸೈಟಿಗೆ, ಭಾರತದ ರಕ್ಷಣೆ ಆಗ್ತದೆ ಅದರಿಂದ.